HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ಇವತ್ತಿನ ಒಂದು ಸುದ್ದಿ ನಿಜವಾಗ್ಲೂ ದಾರುಣ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದು ಒಂದು ರಾಷ್ಟ್ರೀಯ ಮಟ್ಟದ ಒಂದು ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂತಂದರೆ ತಾನು ಸಾಕಿದ ಮಗುವನ್ನು ಬಲಿ ಕೊಡೋಕ್ಕೆ ಮುಂದಾಗಿದ್ದಾರೆ ಈ ಪೋಷಕರು. ನಿಜವಾಗ್ಲೂ ಮನುಷ್ಯರ ಅಥವಾ ಮೃಗಗಳ ಅಂತ ಕೂಡ ಯೋಚನೆ ಮಾಡಬೇಕಾಗುತ್ತೆ. 8 ತಿಂಗಳ ಹಸುಗುಸು, 8 ತಿಂಗಳ ಒಂದು ಗಂಡು ಮಗುವನ್ನು ಬಲಿ ಕೊಡೋದಕ್ಕೆ ಮುಂದಾಗಿದ್ದಾರೆ ಇಲ್ಲಿನ ಪೋಷಕರು. ಇದು ನಿಜವಾಗ್ಲೂ ಒಂದು ದಾರುಣ ಘಟನೆ ಅಂತ ಹೇಳ್ಬೋದು. ಈ ಘಟನೆ ನಡೆದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಒಂದು ಅನ್ನೋ ಗ್ರಾಮದಲ್ಲಿ. ಇನ್ನು ಇದು ಸೂಲಿಬೆಲೆ ಒಂದು ಹೋಬಳಿ. ಈ ಹೋಬಳಿ ಮಟ್ಟದ ಸೂಲ್ಬೆಲೆಯಲ್ಲಿ ಜನತಾ ಕಾಲೋನಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಏನಪ್ಪ ಘಟನೆ ಅಂತಂದರೆ, ಸೈಯದ್ ಇಬ್ರಾಹಿಂ ಅಂತೇಳಿ ಅವ್ರ ಮನೆಯಲ್ಲಿ ನಿಧಿ ಇದೆ ಅಂತೇಳಿ ಯಾರೋ ಹೇಳಿರ್ತಕ್ಕಂಥ ಒಂದು ವಿಚಾರ ಇದು. ಸೊ ಈ ನಿಧಿ ತೆಗಿಬೇಕಾದ್ರೆ ಒಂದು ಮಗುವನ್ನು ಬಲಿ ಕೊಡಬೇಕು ಅಂತೇಳಿ ಇವರಿಗೆ ಎಲ್ಲೋ ಯಾರೋ ಹೇಳಿರ್ತಾರೆ. ಸೊ ಆ ವಿಚಾರವಾಗಿ ಇವರು ಕಳೆದ 8 ತಿಂಗಳ ಹಿಂದೆ ಒಂದು ಮಗುವನ್ನು ದತ್ತು ಪಡ್ಕೊಂಡು ಬರ್ತಾರೆ. ಏನೋ ಈ ಮಗುವನ್ನ ಬಲಿ ಕೊಡಲಿಕ್ಕೆ ಕಳೆದ 8 ತಿಂಗಳ ಹಿಂದೆ, ಅಂದರೆ ಒಂದು ತಿಂಗಳ ಮಗು ಅನಿಸುತ್ತೆ. ನಿಜವಾಗ್ಲೂ ಇವರಿಗೆ ಏನೇನು ಬೇಕೋ ಗೊತ್ತಾಗ್ತಾ ಇಲ್ಲ. ಈ ಒಂದು ಮಗುವನ್ನು ತಗೊಂಬಂದು ಸಾಕಿ 8 ತಿಂಗಳಾಗಿದೆ. ಸೊ ಈಗ ನಿನ್ನೆ ಹುಣ್ಣಿಮೆ ಪ್ರಯುಕ್ತ ಬಲಿ ಕೊಟ್ಟರೆ ಆ ನಿಧಿ ಸಿಗುತ್ತೆ ಎಂಬ ದುರಾಸೆಯಿಂದ ಈ ಗಂಡು ಮಗುವನ್ನು ಬಲಿ ಕೊಡಲಿಕ್ಕೆ ಮುಂದಾಗ್ತಾರೆ. ನಿಜವಾಗ್ಲೂ ಇದು ತಲೆ ತಗ್ಗಿಸುವಂತಹ ಕೆಲಸ. ನಿಜವಾಗ್ಲೂ ಇದು ಅಮಾನವೀಯ. ಇವರು ನಿಜವಾಗ್ಲೂ ಕ್ರೂರಿಗಳಂದ್ರೂ ತಪ್ಪಾಗಲಾರ್ದು. ಯಾಕಂತಂದರೆ ಇವ್ರಿಗೇನ್ರಿ ಗೊತ್ತು ಮಗು ಬೆಲೆ, ಒಂದು ಗಂಡು ಮಗುವಿನ ಬೆಲೆ ಏನು ಗೊತ್ತು ಇವ್ರಿಗೆ ಅಲ್ವಾ? ನಿಜವಾಗ್ಲೂ ಇವ್ರು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ತಕ್ಕ ಪಾಠ ಆಗಲೇಬೇಕು. ಏನು ನಿನ್ನೆ ಹುಣ್ಣಿಮೆ ಆಗಿದ್ದರಿಂದ ತಮ್ಮ ಮನೆಯಲ್ಲಿ ಕೋಣೆಯಲ್ಲಿ, ಒಂದು ಕೋಣೆಯಲ್ಲಿ ನಿಜವಾಗ್ಲೂ ನಿಮಗೆ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಈ ಕೋಣೆಯಲ್ಲಿ ದೊಡ್ಡದಾಗಿ ಅಗದು ಪೂಜೆ ಎಲ್ಲ ವಾಮಾಚಾರ ಎಲ್ಲ ಮಾಡಿದ್ದಾರೆ. ವಾಮಾಚಾರ ಮಾಡಿ ನೋಡಿ ಈಗ ಈ ಮಗುವನ್ನ ನಾವು ಬ್ಲರ್ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಈ ಮಗುವನ್ನು ಇಲ್ಲಿ ಬಲಿ ಕೊಡಲಿಕ್ಕೆ ಮುಂದಾದಾಗ ಆ ಸ್ಥಳೀಯರಿಗೆ ಈ ಒಂದು ಬಲಿಯ ಬಗ್ಗೆ ಗೊತ್ತಾಗಿದೆ. ಸೊ ಹಾಗಾಗಿ ಮಕ್ಕಳ ಸಹಾಯವಾಣಿಗೆ ಇವರು ಫೋನ್ ಮಾಡ್ತಾರೆ. ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡಿ ಇಲ್ಲಿ ಆ ಮಗುನ ಬಲಿ ಕೊಡ್ತಾ ಇದ್ದಾರೆ, ವಾಮಾಚಾರ ನಡೀತಾ ಇದೆ. ಸೊ ದಯಮಾಡಿ ಮಗುನ ರಕ್ಷಣೆ ಮಾಡಿ ಅಂತೇಳಿ ಅಪರಿಚಿತರು ಯಾರೋ ಕರೆ ಮಾಡಿದ ತಕ್ಷಣ ಸಂಬಂಧಪಟ್ಟಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾ ಸಮಿತಿ ಅತಿ ಶೀಘ್ರದಲ್ಲೇ ಇಲ್ಲಿ ಬಂದು ಆ ಮಗುವನ್ನು ಉಳಿಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಮಗುವನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಹ್ಯಾಟ್ಸಾಪ್ ಹೇಳ್ಬೇಕು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಸಮಿತಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ. ಇವರು ಏನು ಸೂಲಿಬೆಲೆ ಪೊಲೀಸ್ ಠಾಣೆಯ ಪೊಲೀಸರ ಸಹಾಯವನ್ನು ಪಡೆದು ಅತಿ ಶೀಘ್ರದಲ್ಲಿ ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಈ ಮಗುವನ್ನು ರಕ್ಷಣೆ ಮಾಡ್ತಾರೆ.
ನಿಜವಾಗ್ಲೂ ಇಂಥ ಘಟನೆ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕ್ರೂರ. ಇವರಿಗೆ ನಿಜವಾಗ್ಲೂ ತಕ್ಕ ಪಾಠ ಆಗಲೇಬೇಕು, ತಕ್ಕ ಶಿಕ್ಷೆನೂ ಕೊಡಲೇಬೇಕು. ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಕೂಡ ಹೂಡಬೇಕಾಗುತ್ತೆ. ಒಂದು ಮಗುವನ್ನ ಈ ವಾಮಾಚಾರಕ್ಕೋಸ್ಕರ ಬಲಿ ಕೊಡೋದು ಎಷ್ಟು ಸರಿ ಹೇಳಿ ಅಲ್ವಾ? ಮಗುಗೆ ಬೆಲೆ ಇಲ್ವಾ? ಪ್ರಾಣಕ್ಕೆ ಬೆಲೆನೇ ಇಲ್ಲವಾ? ಸೊ ಸೈಯದ್ ಇಮ್ರಾನ್ ಎಂಬ ವ್ಯಕ್ತಿ ಇವ್ರ ಮನೆಯಲ್ಲಿ ಏನೋ ಸೂಲಿಬೆಲೆಯ ಜನತಾ ಕಾಲೋನಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಮತ್ತು ಮುಂದೆ ಯಾವುದೇ ಥರ ಎಲ್ಲೇ ಆಗಲಿ ಇಂತಹ ಒಂದು ಘಟನೆಗಳು ಮರುಕಳಿಸಲೇಬಾರದು, ಅಂತಹ ಒಂದು ಶಿಕ್ಷೆಯನ್ನು ಕೊಡಿಸಿ ಅವ್ರಿಗೆ ಎಚ್ಚರಿಕೆ ಕೊಡಬೇಕು ಅಂತ ಹೇಳ್ತೀನಿ. ಸೊ ಇದೇ ಸಂದರ್ಭದಲ್ಲಿ ಇಲ್ಲಿನ ಅಧಿಕಾರಿಗಳು ಮಾತನಾಡಿದ್ದಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟಂಥ ಜಿಲ್ಲಾ ರಕ್ಷಣಾ ಸಮಿತಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮಾತನಾಡಿದ್ದಾರೆ. ಸೊ ನೋಡೋಣ ಬನ್ನಿ ಅವ್ರು ಏನು ಮಾತನಾಡಿದ್ದಾರೆ ಅಂತ.
ನಮಗೊಂದು ಮಾಹಿತಿ ಬರುತ್ತೆ, ಒಂದು ದೂರು ಬರುತ್ತೆ ಮಕ್ಕಳ ಸಹಾಯವಾಣಿ 1098ಗೆ. ಒಂದು ಮಗುನ, ಒಂದು 8 ತಿಂಗಳ ಮಗು, ಒಂದು 8 ತಿಂಗಳಿಂದ ಒಂದು ಮಗುನ ಸಾಕೊಂಡಿದ್ದಾರೆ. ಅದರ ನಿಧಿ ತೆಗಿತಕ್ಕಂಥ ಒಂದು ಉದ್ದೇಶದಿಂದ ಮಗುನ ಬಲಿ ಕೊಡೋದಕ್ಕೆ ಅಂತಂದ್ಬಿಟ್ಟು ಸಾಕಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬರುತ್ತೆ. ಸೊ ಆ ಕಂಪ್ಲೇಂಟ್ ಆಧಾರವಾಗಿ ಚೈಲ್ಡ್ ಲೈನು ಮತ್ತು ಮಕ್ಕಳ ರಕ್ಷಣಾ ಘಟಕ ಮತ್ತು CDP ಅವರದು ನಾವು ದಾಳಿ ಮಾಡಿದಾಗ ಅಲ್ಲಿ ಮಗುನ ರೆಸ್ಕ್ಯೂ ಮಾಡಬೇಕಾಗತ್ತೆ. ರೆಸ್ಕ್ಯೂ ಮಾಡಿರ್ತೀವಿ. ಅಲ್ಲಿ ಒಂದು ಗುಡಿ ತೋಡಿರ್ತಾರೆ. ಆ ಗುಡಿ ತೋಡಿದ್ರ ಕಡೆ ಒಂದು ಪೂಜೆ ಸಾಮಗ್ರಿಗಳು ಒಂದು ಸ್ವಲ್ಪ ಎಲ್ಲ ಅನುಮಾನಾಸ್ಪದವಾಗಿ ಕಾಣಿಸಿರ್ತವೆ. ಸೊ ತೊಗೊಂಡು ಬಂದು ನಾವು ಪೊಲೀಸರ ಸಹಾಯದಿಂದ ರೆಸ್ಕ್ಯೂ ಮಾಡಿ ತಂದಿದ್ದೀವಿ, ನಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದ್ದೀವಿ. ಸೊ ಸೋಮವಾರ ಒಂದು ಕಮಿಟಿ ನಡೆಯುತ್ತೆ, CWC ಅಂತ. ಸೊ ಅದ್ರ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. ಅಲ್ಲಿ ಅವ್ರು ಏನು ಬಂದು ಮಾಹಿತಿ ಕೊಡ್ತಾರೋ ಅದ್ರ ಮೇಲೆ ನೋಡಿ ಮತ್ತು ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು ಆಕ್ಷನ್ ತೊಗೊಳ್ತಾರೆ, ಮುಂದಿನ ಕ್ರಮ ಕೈಗೊಳ್ತೀವಿ. ಅದು ನೆಕ್ಸ್ಟ್ ಲೆವೆಲಲ್ಲಿ ಆಗುತ್ತೆ. ಈಗ ಜಸ್ಟು ನಮಗೆ ದೂರಿನ ಒಂದು ಉದ್ದೇಶದಿಂದ ದೂರ ಏನು ಬಂತು ಅದರ ಒಂದು ಆಧಾರದ ಮೇಲೆ ಮಗುನ ರೆಸ್ಕ್ಯೂ ಮಾಡಿಬಿಟ್ಟಿದ್ದೀವಿ. ಸೊ ಸೋಮವಾರ ಆ ಪ್ರಕ್ರಿಯೆ ಆಗುತ್ತೆ. ಮಗು ನಮ್ಮ ಸುಪರ್ದಿಯಲ್ಲಿದೆ, ನಮ್ಮ ಒಂದು ಮಕ್ಕಳ ಶಿಶು ಮಂದಿರದಲ್ಲಿದೆ. ಒಂದು ಫೋಟೋ ಏನು ತೊಗೋಬೇಕು, ವಿಡಿಯೋ ಆ ಥರದ್ದು ಮಾತ್ರ ಮಾಡ್ಕೊಂಬಂದಿದ್ದೀವಿ. ಏನು ಜಪ್ತಿ ಮಾಡೋಂಥದ್ದು ಏನೂ ಇರಲಿಲ್ಲ, ತೊಗೊಂಡು ಬರೋಂಥದ್ದು ಏನೂ ಇರಲಿಲ್ಲ. ನಾವು ಆಯಿತು, ತುಂಬಾ ವಿರೋಧ ಮಾಡಿದ್ರು. ಆ ಮಗು ನಾವು ದತ್ತು ತೊಗೊಂಡಿದ್ದೀವಿ, ನಾವು ಸಾಕ್ಕೊತಾ ಇದ್ದೀವಿ, ಯಾವುದೇ ರೀತಿ ಆ ಥರ ನಾವು ಬಲಿ ಮಾಡ್ತಿಲ್ಲ ಅನ್ನೋದೆಲ್ಲ ತುಂಬ ಹೇಳಿದರು. ಆದ್ರೂ ಮಗುವಿನ ಒಂದು ಉದ್ದೇಶ ಏನಿತ್ತು, ಬಲಿ ಅಂತ ಏನು ಬಂತು ನಮ್ಮ ಕಂಪ್ಲೇಂಟು, ಆ ಉದ್ದೇಶದಿಂದ ಮಗು ರೆಸ್ಕ್ಯೂ ಮಾಡಿದ್ವಿ. ಅವರು ಎಂಥದ್ದು ದತ್ತು ತಗೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ, ಕಾನೂನುಬದ್ಧವಾಗಿಲ್ಲ ಅದು, ದಾಖಲೆಗಳೇನೂ ಇಲ್ಲ ದತ್ತು ತೊಗೊಂಡಿರೋದಕ್ಕೆ.
ನಿಮ್ಮ ಹೆಸರು ಮೇಡಮ್?
ಶಿವಮ್ಮ ಅಂತೇಳಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಹೊಸಕೋಟೆ, ಮಕ್ಕಳ ರಕ್ಷಣಾ ಘಟಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮಕ್ಕಳ ಸಹಾಯವಾಣಿ, ಬೆಂಗಳೂರು ಗ್ರಾಮಾಂತರ.
ಕೇಳಿದ್ರಲ್ಲ ವೀಕ್ಷಕರೇ, ಅಧಿಕಾರಿಗಳು ಯಾವ ಕ್ರಮ ತಗೊಳ್ತೀವಿ, ಯಾವ ಥರ ಆಯಿತು ಅನ್ನೋದ್ರ ಬಗ್ಗೆ ಸವಿಸ್ತವಾರವಾಗಿ ಮಾತನಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಇಂತಹ ಒಂದು ಘಟನೆ ನಡೀಬಾರ್ದು, ಸಂಬಂಧಪಟ್ಟವರು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾ ಮುಂದಿನ ಒಂದು ಸುದ್ದಿಯನ್ನು ನೋಡೋಣ.